ಮತ್ತು ನೆನ್ನೆ ನಡೆದಿರ್ತಕ್ಕಂಥ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಚುನಾವಣೆಯಲ್ಲಿ ನನಗೆ ಹತ್ತು ಮತಗಳನ್ನು ಹಾಕಿರ್ತಕ್ಕಂಥ ಮತ್ತು ನಾನು ಏನು ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ಸಹಕರಿಸ್ತಕ್ಕಂಥ ಎಲ್ಲ ಇಪ್ಪತ್ತೆಂಟು ಮತದಾರರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅವರಿನ ಸಲ್ಲಿಸ್ತೇನೆ ಏಕೆಂದರೆ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನ ಸದಸ್ಯರುಗಳು ಬಹಳ ಕಡಿಮೆ ಆದರೂ ಕೂಡ ಒಂದು ಪ್ರತಿಷ್ಠೆಯ ಚುನಾವಣೆ ಆಗಿ ಹೊರಹೊಮ್ಮತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮತಗಳಿದ್ದವು ಅದರಲ್ಲಿ ಆ ಅಷ್ಟು ಮತಗಳನ್ನು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾದಂತಹ ರೀತಿಯಲ್ಲಿ ಈ ಚುನಾವಣೆಯನ್ನ ಈ ಬಾರಿ ನಡೆಸಿದ್ದಾರೆ ಏನು ಈಗಾಗ್ಲೇ ಸಹಕಾರಿ ಕ್ಷೇತ್ರಗಳಲ್ಲಿ ಯಾರದೇ ಒಬ್ಬರು ಕಪಿ ಒಬ್ಬ ನಿರಂಕುಶ ಪ್ರಭುತ್ವದ ಅಡಿನಲ್ಲಿ ಸಹಕಾರಿ ಕ್ಷೇತ್ರಗಳಿದ್ರೆ ಅವು ನಶಿಸಿ ಹೋಗ್ತಕ್ಕಂಥದ್ದು ಈಗಾಗಲೇ ಬಹಳಷ್ಟು ಸಂಘಗಳು ಮುಚ್ಚೋಗ ಸ್ಥಿತಿನಲ್ಲಿ ಇದಾವೆ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರದ ನಬಾರ್ಡ್ನ ಸಹಾಯ ಇರತಕ್ಕಂಥದ್ದು ಇವು ಕೂಡ ಬಂದಿರೋದ್ರಿಂದ ಇವತ್ತು ರೈತರ ಒಂದು ರೀತಿ ಸಾಲ ಸಾಲ ಕೊಟ್ಟು ಇವತ್ತು ಉಸಿರಾಡ್ತಕ್ಕಂಥ ಸ್ಥಿತಿನಲ್ಲಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಪಾರದರ್ಶಕವಾಗಿ ಆಡಳಿತ ಮಾಡೋಕ್ಕೆ ಬಿಡಲಾರ್ದಂತಹ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸುಮಾರು ಒಂದು ತಿಂಗಳ ಹಿಂದೆ ಕೂಡ ಇವತ್ತು ಆಯಾ ಏನು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಎರಡು ಬಿಟ್ಟು ನಂದೊಂದು ಉಗ್ರ ನಂದೊಂದು ಬಿಟ್ಟು ಇನ್ನು ಇಪ್ಪತ್ತ ಏಳು ಸಹಕಾರಿ ಏನ ನಮ್ಮ ಪ್ರಾಥಮಿಕ ಪತ್ತಿನ ಸಹಕಾರಿ ಆ ಸಂಘಗಳಿಂದ ಆ ರೆಜುಲೇಷನ್ ಬುಕ್ಸ್ ಬ್ಯಾಂಕ್ಗೆ ಬ್ಯಾಂಕಿಗೆ ಮಾಡ್ತು ಬ್ಯಾಂಕ್ ಅಲ್ಲಿ ಇವತ್ತು ಅಲ್ಲಿ ರೆಜುಲೇಷನ್ ಮಾಡ್ತಾರೆ ಅಲ್ಲಿ ತಮಗೆ ಬೇಕಾಗ್ತಕ್ಕಂಥ ಡೆಲಿಗೇಟ್ ನ ಆಯ್ಕೆ ಮಾಡ್ತಾರೆ ಸುಮಾರು ಒಂದು ತಿಂಗಳಿಂದನೆ ಅಂದ್ರೆ ಅಲ್ಲಿರ್ತಕ್ಕಂಥ ಏನು ಹನ್ನೆರಡು ಜನ ಸದಸ್ಯರು ಇವತ್ತು ಅವ್ರು ಕೇವಲ ಸೈನಿಂಗ್ ಮಾತ್ರ ಸೀಮಿತರಾಗಿರ್ಬೋದು ಅವ್ರ ಖಾಲಿ ರೆಜುಲೇಷನ್ಗೆ ಬುಕ್ಸ್ ಸೈನ್ ಹಾಕಿ ಆ ಸೂಪ್ರವೈಸರ್ ಒತ್ತಡಕ್ಕೆ ಬ್ಯಾಂಕಿಗೆ ಕೊಡಬೇಕು ಅಲ್ಲಿ ಬ್ಯಾಂಕ್ ನ ಕೂತ್ಕೊಂಡು ಏನ್ ಅವರ ಒಂದು ಏನು ಪಟಾಲಂಬಿ ಏನಿರ್ತೈತೋ ಅವರು ಈ ಈ ಹನ್ನೆರಡು ಜನದಲ್ಲಿ ಇವನಿಗೆ ಒಟ್ಟು ಕೊಟ್ರೆ ಇವನಿಗೆ ಡೆಲಿಗೇಟ್ ಕೊಟ್ಟು ಇವ್ನ ಓಟ್ ಆಗ್ತಾನ ಇಲ್ಲ ಇವನಿಗೆ ಕೊಡ್ಬೇಕ ಇವನಿಗೆ ಕೊಡಬೇಕ ಈ ರೀತಿ ತೀರ್ಮಾನ ಆಗ್ತಕ್ಕಂಥದ್ದು ನಿಜ ಕೂಡ ಈ ತಾಲೂಕಿನ ಒಂದು ದುರ್ಗತಿ ಇಡೀ ಒಂದು ಸಹಕಾರಿ ಕ್ಷೇತ್ರದಲ್ಲೇ ಕೂಡ ಇಂತಹ ಅಧಪತನದ ಸ್ಥಿತಿ ನಿಜಕ್ಕೂ ಕೂಡ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವು ಈ ಬಾರಿ ನೋಡಿದೀವಿ ಕಳೆದ ಆಲೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಇದನ್ನು ನಿರಂತರವಾಗಿ ನಡ್ಕ ಬಂದಿದೆ ಇವತ್ತು ಆ ಏನು ಆ ಸಹಕಾರಿ ಸಂಘಗಳಲ್ಲೇ ಕೂಡ ಆ ಡಿಲಿಗೇಟ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಪರಮಾಧಿಕಾರ ಇರ್ತಕ್ಕಂಥದ್ದು ಆ ಸದಸ್ಯರಿಗೆ ಅಲ್ಲಿನ ನಿರ್ದೇಶಕರಿಗೆ ಅವರ ಹಕ್ಕನ್ನ ಇವರೆಲ್ಲರೂ ಕಸಿದ್ಕೊಂಡು ಆ ಏನು ಆ ನಿರ್ದೇಶ ಆ ಒಂದು ಸೂಪರ್ವೈಸರ್ ಆ ಬುಕ್ಸ್ ಅನ್ನು ತರಿಸಿ ಇಲ್ಲಿ ರೆಜುಲೇಷನ್ ಮಾಡ್ತಾರೆ ಸುಮಾರು ಇಪ್ಪತ್ತೇಳು ನಂದು ಉಗ್ರರ ಬಿಟ್ಟು ಇನ್ ಇಪ್ಪತ್ತೇಳು ಕೂಡ ಬ್ಯಾಂಕ್ ಅಲ್ಲಿ ಅವ್ರಿಗೆ ಬೇಕಾದಂತ ಒಬ್ಬ ಅಭ್ಯರ್ಥಿಗೆ ಬೇಕಾದಂತ ಒಬ್ಬ ಮತದಾರಿಗೆ ಮತವನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಒಂದು ಇದೊಂದು ಅವ್ಯವಸ್ಥೆ ಈ ಅವ್ಯವಸ್ಥೆನ ಒಂದು ಮುಷ್ಣ ಇಟ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥದ್ದು ಅದ್ರ ಜೊತೆಯಲ್ಲಿ ಅವ್ರಿಗೆ ಕೊಡ್ತಕ್ಕಂತ ಏನು ಆ ಆದ ನಂತರ ಅವ್ರಿಗೆ ಮತದಾರರ ಮತದಾರದ ಒಂದು ಚೀಟಿ ಏನು ಕೊಡ್ತಾರಲ್ಲ ಅದು ಸಮೇತ ನೆನ್ನೆ ದಿನ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಯಾವುದೋ ಒಂದು ಆಫೀಸಿಗೆ ಕರೆಸಿ ಅಲ್ಲಿ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಯಾರು ಕೂಡ ಸ್ವತಂತ್ರವಾಗಿ ಹೋಗಿ ಓಟ್ ಹಾಕ್ತಕ್ಕಂಥ ಸಾಧ್ಯತೆನೇ ಇಲ್ಲ ಎಲ್ರಿಗೂ ಸಮೇತನ ನಾವು ಅಲ್ಲೇನೆ ಅವ್ರಿಗೆ ಡೆಲಿಗೇಟ್ ಅನ್ನು ಕೊಟ್ಟಿದ್ದೀವಿ ಅವರು ಮ ಮತದಾನ ಚೀಟಿಯನ್ನು ಕೊಟ್ಟಿದ್ದೀವಿ ಅವ್ರು ಹಾಕ್ಬೋದು ಎಂಬುದನ್ನ ಡಿ ಸಿ ಆಫೀಸ್ಗೆ ಚುನಾವಣಾ ಇಲಾಖೆಗೆ ಮಾಹಿತಿಯನ್ನು ಕೊಡ್ತಾರೆ ಅವ್ರ ತ ಸೈನ್ಯ ಹಾಕಿಸ್ಕೊಂಡು ಎಂತಹ ಸ್ಥಿತಿ ಅಂದ್ರೆ ನಿಜ ಕೂಡ ಇಂತಹ ಸ್ಥಿತಿ ಯಾವ ನಾನು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ನಾನು ನೋಡೋದಿಕ್ ಸಾಧ್ಯ ಅಲ್ಲ ಅಷ್ಟೊಂದು ಕಪಿ ಮುಷ್ಟಿಯಲ್ಲಿ ಈ ಒಂದು ಆಡಳಿತ ವ್ಯವಸ್ಥೆಯನ್ನ ಇವತ್ತು ಮುನ್ನಡೆಸ್ತಾ ಇದ್ರೆ ನಿಜ ಕೂಡ ನಮ್ ಜನನು ಕೂಡ ಇದಕ್ಕೆ ಶೆಡ್ ಬೆಳಿಬೇಕಾಗ್ತತಿ ಇದು ಶೆಡ್ ಬೆಳ ಅಂದ್ರೆ ಈ ಸಹಕಾರಿ ಕ್ಷೇತ್ರ ನಿಜಕ್ಕೂ ಕೂಡ ಉದ್ದಾರಾಗದ ಸಾಧ್ಯ ಆಗೋದಿಲ್ಲ ಇವತ್ತು ಒಂದ್ ಕಡೆ ಆ ಏನ ಸೂಪ್ರೈಸ್ ಕೂಡ ಸಂಘಕ್ಕೆ ಬಂದು ಎದುರಿಸತಕ್ಕಂಥದ್ದು ನೀವೇನಾದ್ರೂ ಕೂಡ ನಮ್ಮ ಕ್ಯಾಂಡಿಡೇಟ್ ಕೊಟ್ಟ ಹಾಕ್ಲಿಲ್ಲ ಅಂದ್ರೆ ಎಸ್ಆರ್ ಗೌಡ ಒಟ್ಟು ಹಾಕಿರ ಅಂದ್ರೆ ನಿಮ್ಮ ನಿಮ್ಮ ಲೋನ್ ರಿನ್ಯೂವಲ್ ಮಾಡೋದಿಲ್ಲ ನಿಮ್ಗೆ ಸಾಲ ಸಾಲ ಕೊಡೋದಿಲ್ಲ ನಿಮ್ಗೆ ಎಲ್ಲಿ ಏನ್ ಮಾಡ್ಬೇಕ ಕಡಿವಾಡ ಹಾಕ್ಬೇಕು ಆಗ್ತೀವಿ ಈ ರೀತಿ ಧೋರಣೆಯನ್ನ ಒಬ್ಬ ಅಧಿಕಾರಿಗಳು ಇವತ್ತು ಆ ಹೋಗಿ ಎದುರಿಸತಕ್ಕಂಥದ್ದನ್ನ ಈಗಾಗಲೇ ಇಡೀ ತಾಲೂಕಿ ಗೊತ್ತು ನಾವಿವತ್ತು ಓಪನ್ ಆಗಿ ಹೇಳ್ತಾ ಇದೀವಿ ಕೆಲವರು ಓಪನ್ ಆಗಿ ಹೇಳಿದರೆ ಇಲ್ಲ ನಾನು ಏನಾದರೂ ಕೂಡ ಇದನ್ನ ಪ್ರಶ್ನೆ ಮಾಡಿರೇ ನನ್ಗೆಲ್ರ ನನ್ಗೆಲ್ಲಿ ಲೋನ್ ಕೊಡೋದು ಎಲ್ಲಿ ನಾನು ಮತ್ತೆ ನನ್ನ ಲೋನ್ ವಾಪಸ್ ಕಟ್ಟಬೇಕಾಗ್ತಿತ್ತು ಭಯದ ವಾತಾವರಣದಲ್ಲಿ ಇವತ್ತಿನ ಏನು ತಾಲೂಕಿನ ಸಹಕಾರಿಗಳು ತದ್ದಾಡ್ತಾ ಇದೆ ನಿಜ ಕೂಡ ಜನರು ಇವತ್ತು ಪರಿವರ್ತನೆ ಆಗ್ಬೇಕು ಇದು ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆಗ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಚಲಾಯಿಸ ಮಟ್ಟಿಗೆ ನೀವೆಲ್ಲರೂ ಕೂಡ ಪ್ರಬುದ್ಧರಾಗಬೇಕು ಇವತ್ತು ನಿಜ ಕೂಡ ಇಂಥ ಕಷ್ಟಕರವಾಗ್ತಕ್ಕಂಥ ಇಂಥ ಕಪಿ ಮುಷ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಲ್ಲಿನ ಏನ ಡೆಲಿಗೇಟರ್ಸ್ ಅವರು ಆಯ್ಕೆ ಮಾಡಿರ್ತಕ್ಕಂಥ ಅವರು ರೆಜುಲೇಷನ್ ಬರೆದಿರತಕ್ಕಂಥ ಇವತ್ತು ನನಗೆ ಹತ್ತು ಮತಗಳನ್ನು ಹಾಕಿದ್ದಾರೆ ಅಂದ್ರೆ ನಾನು ನಿಜಕ್ಕೂ ಕೂಡ ಗೆದ್ದಿದ್ದೀನಿ ನಾನು ಯಾವುದೇ ಕಾರಣಕ್ಕೂ ನಾನು ಸೋತಿಲ್ಲ ನಾನು ನೂರಕ್ಕೂ ನೂರು ಭಾಗನು ನನಗೆ ಇಡೀ ಜನ ಇಡೀ ಎಂದು ಈ ಸಹಕಾರಿ ಕ್ಷೇತ್ರದ ಈ ತಾಲೂಕಿನ ಸಹಕಾರಿಗಳು ಗೆದ್ದಿದ್ದಾರೆ ಅವರ ಒಂದು ಒತ್ತಡಕ್ಕೆ ಇವತ್ತು ಅವ್ರಿಗೆ ಹತ್ತೊಂಬತ್ತು ಜನ ಓಟ್ ಹಾಕಿರ್ಬೋದು ಆದ್ರೆ ಮಾನಸಿಕವಾಗಿ ಮಾತ್ರ ನನ್ನ ಪರವಾಗಿ ಇಡೀ ಮತದಾರ ಇರ್ತಕ್ಕಂಥದ್ದು ಆ ನನ್ಗೆ ಓಟ್ ಆಗದರೆ ಇರ್ತಕ್ಕಂಥ ಇನ್ನು ಉಳಿಕೆ ಹದಿನೆಂಟು ಜನ ನನ್ನ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಯಾಕೆಂದ್ರೆ ಅವರ ಮನಸಲ್ಲೂ ಕೂಡ ಇದ್ದಿದ್ದು ನನ್ನ ಮೇಲೆ ನನ್ಗೆ ಓಟ್ ಹಾಕ್ಬೇಕು ಅಂತ ಆದ್ರೆ ಆ ಭಯದ ವಾತಾವರಣದಲ್ಲಿ ಎಲ್ಲಿ ನಮ್ ಸಂಘಕ್ಕೆ ನೋನ್ಗಳು ಕೊಡ್ತಾರ ಇಲ್ವೋ ಎಲ್ಲಿ ನಮ್ದು ರಿನ್ಯೂವಲ್ ಮಾಡ್ತಾರ ಇಲ್ವೋ ಎಲ್ಲಿ ನಮ್ಮನ್ನ ನಾಳೆ ದಿನ ಆ ನಮ್ಗೆ ತೊಂದರೆ ಕೊಡ್ತಾರ ಭಯದ ವಾತಾವರಣದ ಮೇಲೆ ಇವತ್ತು ಹದಿನೆಂಟು ಓಟ್ನ ಹಾಕಿರ್ತಕ್ಕಂಥದ್ದು ನೋಡ್ತೀವಿ ಅದಕ್ಕೆ ಉದಾಹರಣೆ ಒಂದು ತಿಂಗಳಿಂದಲೇ ರೆಜಿಲೇಷನ್ ಮಾಡಿಸಿರ್ತಕ್ಕಂಥದ್ದು ಸೂಪ್ರವ ಗಲಾಟೆ ಮಾಡಿರ್ತಕ್ಕಂಥದ್ದು ಇಂಥ ಸ್ಥಿತಿ ನಿರ್ಮಾಣ ಆಗೈತೆ ಇದು ಯಾಕೆಂದ್ರೆ ಇವತ್ತಾಗಲೇ ನಾವು ಎಪ್ಪತ್ತಾರು ಎಪ್ಪತ್ತೆರಡು ವರ್ಷದ ಒಂದು ಸ್ವಾತಂತ್ರ್ಯದ ದಿನ ಬಂದಿದ್ದೀವಿ ನಾವೆಲ್ಲರೂ ಕೂಡ ವರ್ಷಗಳು ಆಚರಣೆ ಮಾಡ್ತಾ ಇದೀವಿ ಇಂಥದಿಂದಲೂ ಕೂಡ ಇಂಥ ಸಹಕಾರಿ ಕ್ಷೇತ್ರದ ಒಂದು ಕಪಿಮುಷ್ಟಿನಲ್ಲಿ ಇವತ್ತು ತಾಲೂಕು ಇರ್ತಕ್ಕಂಥದ್ದನ್ನ ನಿಜ ಕೂಡ ನಾವು ಯಾವುದೇ ಕಾರಣಕ್ಕೂ ನಾವು ನಾವು ಸಹಿಸಬಾರ್ದು ಯಾಕಂದ್ರೆ ಇದನ್ನ ನಾವು ಒಂದು ವ್ಯವಸ್ಥೆನಲ್ಲಿ ಅದೇನು ಅದಕ್ಕೆ ಒಂದು ಸಂಘಗಳಿಗೆ ಪರಮಾಧಿಕಾರ ಇದೆ ಅದನ್ನ ಮುಕ್ತವಾದಂತ ಆ ವಾತಾವರಣವನ್ನ ಮುಕ್ತವಾದಂತ ಚುನಾವಣೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಸಹಕಾರಿ ಕ್ಷೇತ್ರ ಬೆಳಿಬೇಕು ಅವಾಗ ಮಾತ್ರ ಏನಾದ್ರೂ ಕೂಡ ಈ ಸಹಕಾರಿ ಕ್ಷೇತ್ರಕ್ಕೆ ನಿಜವಾದಂತ ಒಂದು ಬೆಲೆ ಬರ್ತೈತೆ ಒಂದು ಅರ್ಥ ಬರ್ತೈತೆ ನಿಜ ಕೂಡ ನಾನು ಏನು ಇಪ್ಪತ್ತೆಂಟು ಜನ ಇವತ್ತು ನಮ್ಮ ಆ ಡೆಲಿಗೇಟರ್ಸ್ನ ಮತದಾರನ ತೊಂಬುದರಲ್ಲಿ ಬಿಟ್ಟು ಬಿಟ್ಟು ಅವ್ರಿಗೆ ಅಷ್ಟಕ್ಕೋದ್ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಯಾಕೆಂದ್ರೆ ಇಲ್ಲಿ ನಾವು ಕೂಡ ಹಿಂದಿನ ಹಿಂದಿನ ಏನು ಅಪ್ಲಿಕೇಶನ್ ಹಾಕಿ ಹಿಂದಿನ ದಿನ ನಮ್ಮ ಪಕ್ಷದ ತೀರ್ಮಾನವನ್ನ ತೆಗೆದುಕೊಂಡು ನಾವು ಕ್ಯಾಂಡಿಡೇಟ್ ಆಗಿರ್ತಕ್ಕಂಥದ್ದು ಯಾಕೆಂದ್ರೆ ಇಲ್ಲ ನಮ್ಮ ಉಗ್ರಣ್ ಆಗ್ಬೇಕು ಅಂತಿತ್ತು ತದನಂತರ ಉಗ್ರಣ ಬೇಡ ಅಂತೂ ತಿರ್ಗಿ ನಾವು ಆಯ್ತು ಇಲ್ಲ ನೀವೇ ನಿಂತ್ಕೊಳ್ಳಿ ಅಂತ ನಮ್ಮ ಪಕ್ಷದ ಮುಖಾಂತರ ಹೇಳಿರು ನಾವೆಲ್ಲ ಕೂಡ ಅವರ ಮಾತಿ ಬೆಲೆ ಕೊಟ್ಟು ಹೋದ್ವಿ ಬಟ್ ಜನನು ಕೂಡ ನಮ್ಮನ್ನು ಪುರಸ್ಕರಿಸಿದ್ದಾರೆ ಅವ್ರು ನಿಜಕ್ಕೂ ಕೂಡ ಏನು ಇಪ್ಪತ್ತೆಂಟು ಜನ ಮತದಾರಿಗೂ ಸಮೇತ ನಾನು ಅವ್ರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತರಿಸ್ತೀನಿ ಯಾಕೆಂದ್ರೆ ನಿಮ್ಮೆಲ್ಲ ಮನ್ಸುಗಳು ಕೂಡ ಒಬ್ಬ ಸಹಕಾರಿಯೇ ನನಗೆ ಮತ ಹಾಕ್ಬೇಕು ಅಂತಿತ್ತು ಎಲ್ಲೋ ಒಂದು ಒಳ್ಳೆಯ ವಾತಾವರಣ ಇಲ್ದರೆ ಇವತ್ತು ಒಂದು ಮುಕ್ತವಾದಂತ ವಾತಾವರಣ ಇದ್ದರೆ ತಾವು ಏನು ಆ ಒಂದು ಸಿಗಿ ಹಾಕಿ ಇವತ್ತು ನನಗೆ ಹತ್ತು ಮತಗಳನ್ನು ಕೂಡ ಇವತ್ತು ಹಾಕಿ ನಮ್ಗೊಂದು ಶಕ್ತಿಯನ್ನು ಕೊಟ್ಟಿದ್ರೆ ನಿಮ್ಮೆಲ್ಲರೂ ಕೂಡ ನಾನು ಅಭಾರಿಯಾಗಿರ್ತೀನಿ ಅಂತ ಒಂದು ಮಾತನ್ನು ಹೇಳ್ತಾ ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೀನಿ